ಸ್ವಾಮೀಜಿಗಳೊಂದು ಬೇಸರ ಹೊರ ಹಾಕಿದ್ದಾರೆ ಅಂದರೆ, ನಾನು ಹೋಗಿ ಬಂದಾದ ನಂತರ ದೇವಾಲಯ ತೊಳೆದಿದ್ದಾರೆ ಅಂತ ಕನಕಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸಾಣೆ ಮಠದಲ್ಲಿ.
ನೋಡಿ, ಇದೇನಾಗಿದೆ ಅಂದರೆ ಮೌಢ್ಯ ಅಸ್ಪೃಶ್ಯತೆ ಇನ್ನೂ ಕೂಡ ತಾಂಡ ಆಡ್ತಾ ಇದೆ ಅನ್ನೋಕ್ಕೆ ಇದೆಲ್ಲದೂ ಉದಾಹರಣೆ. ಗೋಕರ್ಣದಲ್ಲಾಗಿದ್ದೇನು, ಅಲ್ಲ ಇದು ಉಡುಪಿನಲ್ಲಾಗಿದ್ದೇನು,
ಕನಕದಾಸ.
ಕೆಳಜಾತಿಯವರು ದೇವಸ್ಥಾನಕ್ಕೆ ಬರಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ದೇವರೇ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಿರ್ತಕ್ಕಂಥ ನಿದರ್ಶನ. ಅದನ್ನು ಅರ್ಥ ಮಾಡ್ಕೊಂಡಾಗಲೂ ಕೂಡ ನಾವು ಮನಸ್ಥಿತಿಯನ್ನು ಬದಲಾವಣೆ ಮಾಡ್ಕೊಂಡಲ್ಲೇ ಇದ್ದರೆ ಬಹುಶಃ ಅದು ತಪ್ಪಾಗ್ತದೆ.
ಕೇಬಲ್ ಸರಿ ಮಾಡು.
ಡಿ.ಕೆ. ಸುರೇಶ್ ಅವರು ಸರ್, ಪ್ರತ್ಯೇಕ ಡಿ.ಕೆ. ಸುರೇಶ್ ಅವರು ಪ್ರತ್ಯೇಕ ರಾಷ್ಟ್ರ ಆಗಬೇಕು ಸರ್, ಕೇಂದ್ರ ಸರ್ಕಾರದ ಸರಿಯಾದ ಸ್ಪಂದಿಸ್ತಾ ಇಲ್ಲ ಅಂತ.
ನೋಡಿ, ಈಗ ಆ ಮಾತನ್ನು ಬೆಳೆಸೋದಕ್ಕೆ ನಾನು ಹೋಗೋದಿಲ್ಲ. ಇವತ್ತು ನಿನ್ನೆ ಮಂಡಿಸಿದಂಥ ಬಜೆಟಲ್ಲಿ ತಾರತಮ್ಯ ಆಗಿದೆ ಅಂತಕ್ಕಂಥ ಅವರ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಆ ರೀತಿಯಾದಂಥ ಎಕ್ಸ್ಪ್ರೆಷನ್ ಮಾಡಿದ್ದಾರೆ. ಸೊ ಹಾಗಾಗಿ ಅವರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ ಗ್ರಾಂಟ್ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನೇ ಉದ್ದೇಶ ಇಟ್ಕೊಂಡು ಅದು ಹೇಳಿದ್ದಾರೆ. ಬಹುಶಃ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಯಾವ ಹಿನ್ನೆಲೆಯಲ್ಲಿ ಮಾತಾಡಿದ್ವಿ ಅಂತಕ್ಕಂಥದ್ದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಎಲ್ಲ ಒಂದು ಕಡೆಗೆ ನಮ್ಮದು ಫೆಡ್ರಲ್ ಸ್ಟ್ರಕ್ಚರ್, ನಮ್ಮ ಸಂವಿಧಾನ ಇರ್ತಕ್ಕಂಥದ್ದು ರಾಜ್ಯಗಳಿಂದಾಗಿ ಇವತ್ತು ದೇಶ ಆಗಿರ್ತಕ್ಕಂಥದ್ದು. ಹಾಗಾಗಿ ಯಾವುದೇ ರಾಜ್ಯನೂ ಕೂಡ ನಿರ್ಲಕ್ಷ್ಯಕ್ಕೆ ಬರೋದಿಲ್ಲ, ಬರಬಾರ್ದು.
ಹೋರಾಟದಲ್ಲಿ ಭಾಗವಹಿಸಿದ್ದಾರೆ ಡೆಲ್ಲಿಲಿ 7ನೇ ತಾರೀಕು ಪ್ರತಿಭಟನೆ.
ಇನ್ನೂ ನಾನಿನ್ನೂ ಹೋಗಿಲ್ಲ, ಇವತ್ತು ಬೆಂಗಳೂರಿಗೆ ಹೋಗ್ತೀನಿ, ಗೊತ್ತಾಗ್ತದೆ.
ಸರ್, ಕೂಲಿಂಗ್ ಬಗ್ಗೆ ಹೇಳ್ಬಿಡಿ sir.
For more updates, please subscribe M2 News Channel.